ಮಕರ ಸಂಕ್ರಾಂತಿಯ ವಿಶೇಷ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಏನು ಅಂತ ಅಂದರೆ, ಸೂರ್ಯ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಮತ್ತು ಈ ಪ್ರವೇಶದಿಂದ ದಕ್ಷಿಣಾಯಣ ಕೊನೆಗೊಂಡು ಉತ್ತರಾಯಣ ಶುರು ಆಗತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ನಾಳಿನ ವಿಶೇಷತೆ ಏನು, ಪೂಜೆ ಎಷ್ಟೊತ್ತಿಗೆ ಮಾಡಬೇಕು, ಮಕರ ಸಂಕ್ರಮಣ ಎಷ್ಟೊತ್ತಿಗೆ ಆಗ್ತಾ ಇದೆ, ಅಂದರೆ ಸೂರ್ಯನ ಪ್ರವೇಶ ಮಕರ ರಾಶಿಗೆ ಎಷ್ಟೊತ್ತಿಗೆ ಆಗ್ತಾ ಇದೆ ಅನ್ನೋದನ್ನು ನಾನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಹಾಗಾಗಿ ನಾಳೆ ಬೆಳಗ್ಗೆ ಸರಿಯಾಗಿ 8:50ರಿಂದ 8:55ರ ಒಳಗೆ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಆದರೆ 9 ಗಂಟೆಯಿಂದ 10:30ಗೆ ಯಮಗಂಡ ಕಾಲ ಶುರು ಆಗ್ತಿರೋದ್ರಿಂದ ಪೂಜೆಗೆ ಅದು ಸೂಕ್ತ ಸಮಯ ಅಲ್ಲ. ಹಾಗಾಗಿ ನೀವು ಏನು ಮಾಡಿ ಅಂತ ಅಂದರೆ, ಪೊಂಗಲ್ ಇರ್ಬೋದು ಅಥವಾ ಯಾವುದೇ ನೈವೇದ್ಯ ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಇದೆ ಅದನ್ನೆಲ್ಲ ಸಿದ್ಧತೆ ಮಾಡಿಕೊಂಡು 8:50 ಆದ ನಂತರ, ಅಂದರೆ 10:30ವರೆಗೂ ಯಮಗಂಡ ಕಾಲ ಇರೋದ್ರಿಂದ 10:30 ಆದ ನಂತರ 12:30ವರೆಗೂ ನೀವು ಪೂಜೆಯನ್ನು ಮಾಡ್ಬೋದು ಸೂರ್ಯದೇವನಿಗೆ. ಮತ್ತೊಂದು ವಿಶೇಷತೆ ಏನು ಅಂದರೆ, ಅಭಿಜಿತ್ ಮುಹೂರ್ತ ಅಂದರೆ 12ರಿಂದ 12:30 ನೀವು ಸೂರ್ಯನಿಗೆ ನೈವೇದ್ಯವನ್ನು ಮಾಡೋದ್ರಿಂದ ಇದು ಇನ್ನೂ ಶ್ರೇಷ್ಠವಾಗಿರುತ್ತೆ ಸೂರ್ಯದೇವನ ಪೂಜೆಗೆ. ಮತ್ತು ಈ ನನ್ನ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಸೂರ್ಯನ ಗಾಯತ್ರಿ ಮಂತ್ರವನ್ನು ಕೂಡ ನಾನು ಹಾಕಿರ್ತೇನೆ. ಸೊ ಹಾಗಾಗಿ ನೀವು ಪೂಜೆ ಮಾಡುವಾಗ ಆ ಗಾಯತ್ರಿ ಮಂತ್ರವನ್ನು ಕೂಡ ನೀವು ಜಪಿಸ್ಬೋದು, ಸೂರ್ಯನ ಗಾಯತ್ರಿ ಮಂತ್ರವನ್ನು ಕೂಡ ನೀವು ಜಪಿಸ್ಬೋದು. ಈ ಮಕರ ಸಂಕ್ರಮಣ ಸೂರ್ಯನ ಪ್ರವೇಶ ಹಾಗೂ ದಿಕ್ಕು ಬದಲಾಗೋದ್ರಿಂದ ಈ ಉತ್ತರಾಯಣ ನಿಮ್ಮ ಬದುಕಿನಲ್ಲಿ ಸೂರ್ಯನಷ್ಟೇ ಪ್ರಕಾಶವನ್ನ, ಸೂರ್ಯನಷ್ಟೇ ಬೆಳಕನ್ನ ನಿಮ್ಮ ಜೀವನದಲ್ಲಿ ತರಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮತ್ತೊಮ್ಮೆ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.